ಕಾರ್ಕಳದಲ್ಲಿ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿರುವ ತಾಪಮಾನದಿಂದ ಜಲಮಟ್ಟ ಕುಸಿಯುತ್ತಿದ್ದು, ಕಾರ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ನೀರಿನ ತತ್ವಾರ ಎದುರಾಗುವ ಲಕ್ಷಣಗಳು ಗೋಚರಿಸುತ್ತಾ ಇವೆ. ಕಾರ್ಕಳ ಪಟ್ಟಣ ಪ್ರದೇಶಗಳಿಗೆ ಪ್ರಮುಖವಾಗಿ ನೀರು ಪೂರೈಕೆ ಮಾಡುವ ಮುಂಡ್ಲಿ ಅಣೆಕಟ್ಟಿನಲ್ಲಿ ಜಲಮಟ್ಟ ತೀವ್ರ ಮಟ್ಟದಿಂದ ಕುಸಿದಿದ್ದು, ನೀರಿನ ಸಮಸ್ಯೆ ಮುಂದಿನ ದಿನಗಳಲ್ಲಿ ಎದುರಾಗುವ ಸಾಧ್ಯತೆ ದಟ್ಟವಾಗಿದೆ ಎಂದು ಕಾರ್ಕಳ ಪುರಸಭೆಯ ಮುಖ್ಯ ಅಧಿಕಾರಿ ರೂಪಾ ಡಿ ಶೆಟ್ಟಿಯವರು ಮಾಧ್ಯಮದೊಂದಿಗೆ ಹೇಳಿದ್ದಾರೆ. ನಂತರ ಮಾತನಾಡಿದ ಅವರು, ಜಲಾಶಯದಲ್ಲಿ ನೀರಿನ ಮಟ್ಟ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಪುರಸಭೆ ಮುಂದಿನ ದಿನಗಳಲ್ಲಿ ಹೊಸ ಕ್ರಮಕ್ಕೆ ಮುಂದಾಗಿದೆ. ಈ ಹಿಂದೆ ಪ್ರತಿನಿತ್ಯ ವಾರ್ಡಿನ ಎಲ್ಲ ಮನೆಗಳಿಗೆ ನೀರು ಬರುತ್ತಿದ್ದು, ಮುಂದಿನ ಮಳೆಗಾಲದವರೆಗೆ ನೀರನ್ನು ಜನ ಮಿತವಾಗಿ ಬಳಸಿಕೊಳ್ಳುವಂತೆ ಮುಖ್ಯಾಧಿಕಾರಿಯವರು ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಂಡಿದ್ದಾರೆ.
ಸಮುದ್ರದ ನೀರನ್ನು ಸಪ್ಲೈ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ಜನ ಸ್ವಲ್ಪ ನಮಗೆ ಕಾಪರೇಟ್ ಮಾಡಬೇಕು. ಯಾಕೆಂದ್ರೆ ಒಂದೇ ರೀತಿಯಲ್ಲಿ ರಾಮ್ ಸಮುದ್ರದ್ದು ಹಾಗೂ ಮುಂಡ್ಲಿ ಡ್ಯಾಮಿದು ನೀರು ಒಂದೇ ರೀತಿ ಕೊಡಲಿಕ್ಕೆ ಬರುವುದಿಲ್ಲ. ನೀರುಂಟು ನಮ್ಮಲ್ಲಿ, ಜನ ಸಹಕರಿಸಬೇಕು ಅಂತ ನಾನು ಎಲ್ಲರ ಹತ್ರ ವಿನಂತಿಸ್ತೇನೆ. ಹಾಗೂ ನಮ್ಮಲ್ಲಿ ಈಗ ಟ್ಯಾಂಕರ್ ಸಪ್ಲೈ ಲಾಸ್ಟ್ ಟೈಮ್ ಏನು ಮಾಡಿದ್ದೇವೆ, ನಮ್ಮಲ್ಲಿಯೇ ಟ್ಯಾಂಕರಿಗೆ ನಾವು ಟೆಂಡರ್ ಹಾಕಿ ಸರಬರಾಜು ಮಾಡಿದ್ದೇವೆ. ಈ ಸಲ ಕಾರ್ಕಳ ಬರ ಡಿಕ್ಲೇರ್ ಆಗಿರೋದ್ರಿಂದ ತಹಶೀಲ್ದಾರ್ ಹಂತದಲ್ಲಿ ನಾವೀಗಾಗಲೇ ಟೆಂಡರ್ ಅನ್ನು ಆಹ್ವಾನಿಸಿದ್ದೇವೆ. ಹಾಗೂ ಈಗ ಕೆಲವರು ಟೆಂಡರ್ ಯಾರು ಹಾಕದ ಕಾರಣ ಇನ್ನು ನಾವು ಮುಂದಿನ ದಿನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರ ಆದೇಶದ ಮೇರೆಗೆ ಯಾರಲ್ಲೆಲ್ಲ ಟ್ಯಾಂಕರ್ಸ್ ಉಂಟು ಅಂಥವರು ನಮಗೆ ಸಹಕಾರ ಕೊಟ್ಟು ನೀರು ಸರಬರಾಜು ಮಾಡಲಿಕ್ಕೆ ಅವರು ನಮ್ಮೊಂದಿಗೆ ಕೈ ಜೋಡಿಸಬೇಕಂತ ಎಲ್ಲ ನಮ್ಮ ಯಾರೆಲ್ಲ ಟ್ಯಾಂಕರ್ ಓನರ್ಸ್ ಇದ್ದಾರೆ ಅವರ ಹತ್ರ ಸಹ ನಾನು ಕಳಕಳಿಯಿಂದ ವಿನಂತಿಸ್ತೇನೆ.